ನಮಸ್ಕಾರ ಸ್ನೇಹಿತರೆ, ಶಿಕ್ಷಕರು ಆಗಬೇಕೆಂದು ಆಸೆ ಇರುವ ಎಲ್ಲ ಅಭ್ಯರ್ಥಿಗಳಿಗೆ RRB ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಎಲ್ಲ ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಯಾರಿಗೆ ಜಾಬ್ನ ಅವಶ್ಯಕತೆ ಇದೆ, ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆ ಹೆಸರು Railway Recruitment Board, RRB. Number of post 1036. Job location all India. Post name TGT, PGT, junior translator. RRB vacancy details ನೋಡುವುದಾದರೆ, post name post graduate teacher PGT, number of post 187. Scientific supervisor 3, trained graduate teacher TGT 338, chief law assistant 54, public prosecutor 20, physical training instructor 18, scientific assistant training 2, junior translator 130, senior publicity inspector 3, staff and welfare inspector 59, librarian 10, music teacher 3, primary railway teacher 188, assistant teacher 2, laboratory assistant 7, lab assistant 12. ಹಾಗೂ ಸ್ನೇಹಿತರೆ, ಇದಕ್ಕೆ ಕ್ವಾಲಿಫಿಕೇಷನ್ ನೋಡುವುದಾದರೆ RRB ನಿಯಮಗಳ ಪ್ರಕಾರ. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಜಾಯಿನ್ ಮಾಡಿ, ಅದರಲ್ಲಿ ವಿವರವಾಗಿ PDF ಹಾಕಿರುತ್ತೇನೆ. ಹಾಗೂ ಅಪ್ಲಿಕೇಶನ್ ಫೀ ನೋಡುವುದಾದರೆ RRB ನಿಯಮಗಳ ಪ್ರಕಾರ ಇದು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕುವಾಗ ತಿಳಿಯುತ್ತೆ. ಮತ್ತು ಸ್ನೇಹಿತರೆ, ವಯೋಮಿತಿ ನೋಡುವುದಾದರೆ PGTಗೆ ಕನಿಷ್ಠ 18 ವರ್ಷ, ಗರಿಷ್ಠ 48 ವರ್ಷ. ಸೈಂಟಿಫಿಕ್ ಸೂಪರ್ವೈಸರ್ ಕನಿಷ್ಠ 18 ವರ್ಷ, ಗರಿಷ್ಠ 38 ವರ್ಷ. TGT 18 to 48, chief law assistant 18 to 43, public prosecutor 18 to 35, physical training instructor 18 to 48, scientific assistant training 18 to 38, junior translator, senior publicity inspector, staff and welfare inspector 18 to 36, librarian 18 to 33, music teacher, primary railway teacher, assistant teacher, laboratory assistant 18 to 48, lab assistant 18 to 33. ಮತ್ತು ಆಯ್ಕೆ ಪ್ರದಾನ ನೋಡುವುದಾದರೆ CBT written exam tier 1 and tier 2, skill test as per post recruitment, document verification, medical examination. ಹಾಗೂ ಸ್ನೇಹಿತರೆ, ಇಂಪಾರ್ಟೆಂಟ್ ಡೇಟ್ ನೋಡುವುದಾದರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 7-1-2025. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 6 ಫೆಬ್ರವರಿ 2025. ಸ್ನೇಹಿತರೆ, ಈ ಲಿಂಕ್ ಮೂಲಕ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರುತ್ತೇನೆ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.